ನಾವೀಗ ಸೌತ್ ಸುದಾನ್ನ ಕ್ಯಾಪಿಟಲ್ಲು ಜೂಬಾದಲ್ಲಿದ್ದೀವಿ. ಜೂಬಾದ ಪ್ರಜೆಗಳನ್ನ ನೋಡ್ತಾ ಇದ್ದೀರಾ ನೀವೆಲ್ಲ. ಜನಗಳು ಫ್ರೆಂಡ್ಲಿ, ಆದ್ರೆ ಇಲ್ಲಿ ಆಳ್ ಮಾಡ್ತಾ ಇರೋದು, I mean ಆಳ್ತಾ ಇದಾರಲ್ಲ ಅವರು ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಾ ಇದ್ದಾರೆ ಜನಗಳಿಗೆ.
ಹೇಳಿದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿನ್ಗೆ?
ಕಷ್ಟ ಗುರು ಇಲ್ಲಿ ವಿಡಿಯೋ ಮಾಡೋದು. ಬೈ ಬೈದಿಂದ ಬೈ ಬೈದಿಂದ ವಿಡಿಯೋ ಮಾಡ್ತಾ ಇದೀನಿ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ನಗ್ತಾರೆ, ಆದ್ರೆ ಕ್ಯಾಮ್ರಾ ಕಿತ್ಕೊಂಡು ಹಂಗೆ ಓಡೋಗ್ಬಿಡ್ತಾರೆ. ಜೂಬಾದ ಯಂಗ್ಸ್ಟರ್ಸ್ ಇವರೆಲ್ಲ. ಇವ್ರಿಗೆ ಹುಟ್ಟತಾನೆ ಸ್ಕೂಲು ಕಾಲೇಜು ಏನು ಹೋಗೋಕ್ಕೆ ಇಲ್ಲಿನ ಸರ್ಕಾರ ಆ, ಏನು ಸಪೋರ್ಟೇ ಮಾಡಲ್ಲ, ಹೋಗೋಕ್ಕೆ ಪ್ರಚೋದನೆನೂ ಕೊಡಲ್ಲ. ಗುರು ನೋಡ್ರಿ, ಜೂಬಾದಲ್ಲಿ ಇಂಥ ಫೋನೇ ಜಾಸ್ತಿ ಫೇಮಸ್ಸು. ಸಿಕ್ಕಾಪಟ್ಟೆ ದೊಡ್ಡ ಫೋನ್ ಇಟ್ಕೊಂಡವ್ರು ಇವರಂತೂ. ಈ ಥರ ಫೋನ್ಗಳನ್ನ ನೀವು ಸೌತ್ ಸುದಾನಲ್ಲಿ ನೋಡೋಕೆ ಮಾತ್ರ ಸಾಧ್ಯ, ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ಈ ಥರ ಫೋನ್ ನಿಮಗೆ. ಅಂದರೆ ಇದೊಂಥರ ಯುನೀಕ್ ಲೈಫ್ ಸ್ಟೈಲ್ ಇವ್ರದಂತೂ. ಟಾರ್ಚ್ ಬಂತು ನೋಡಿ, ಫೋನಲ್ಲಿ ಲೈಟ್ ಇದೆ. ಎಷ್ಟು ದೂರದಿಂದ ಕೆಳಗಡೆ ಬಿದ್ದರೂ ಏನೂ ಆಗಲ್ಲ ಈ ಫೋನು. ಈ ಫೋನ್ ಕೆಳಗಡೆ ಬಿದ್ದರೆ ನೆಲ ಹೊಡೆಯುತ್ತೆ ಹೊರ್ತು ಫೋನ್ ಅಂತೂ ಹೊಡೆಯೋದೇ ಇಲ್ಲ ಇದು. Enjoy, take care.
ಇರ್ಲಿ, ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನನ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ, ಹುಷಾರ್.
ಓಕೆ, ಜಾಗ ಖಾಲಿ ಮಾಡ್ಬೇಕು ಗುರು. ಇಲ್ಲಿನ ಜನಗಳೆಲ್ಲ ಮುಂಚೆ ಕಾಡಲ್ಲಿದ್ರು, ಇವರು ಸಿಟಿಗೆ ಬಂದು ಒಂದು ಐವತ್ತರಿಂದ ಅರವತ್ತು ವರ್ಷ ಆಗಿರೋದಷ್ಟೇ. ಒಂದು ಐವತ್ತು ಅರವತ್ತು ವರ್ಷಗಳಿಂದ ಅಷ್ಟೇ ಇವರು ಸಿಟಿಲಿ ಬದುಕಕ್ಕೆ ಸ್ಟಾರ್ಟ್ ಮಾಡಿರೋದು. I have permission, I have permission. Yes yes permission. ಗುರು ಇಲ್ಲಿ ವಿಡಿಯೋ ಮಾಡಿದ್ರೆ ಜಗಳಕ್ಕೆ ಬಂದ್ಬಿಡ್ತಾರೆ. ಅದೇನು ಕೋಪ ನೆತ್ತಿ ಮೇಲೆ ಇರ್ತದೆ, ಅದು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ನೋಡಿ, ಒಂದು ನಿಮಿಷ. Call me madam, call me call me ma'am, madam.
ಅಕ್ಕ ಅನ್ಬೇಡ. ಹಾಂ, Call me ma'am.
Hmm.
ಅಷ್ಟೇ ಅಕ್ಕ.
ಇನ್ನ ಅದೆಷ್ಟು ಜನಗಳ ಕಲ್ ಬೈಸ್ಕೋಬೇಕು ಗುರು ಈ ದೇಶ ತೋರ್ಸೋಕ್ ಹೋಗಿ. ಪರವಾಗಿಲ್ಲ, ಯಾರೇ ಹೋಗಿದ್ರು ಹಿಂಗ್ ಒರೆಸ್ಕೊಂಡು ಮುಂದೆ ಹೋಯ್ತಾ ಇರ್ತೀನಿ. ಗುರು ವಿಡಿಯೋ ತೆಗಿತಾ ಇದ್ದೆ, ಎಳ್ಕೊ ಬಂದ್ಬಿಟ್ರು. ಎಳ್ಕೊ ಬಂದು ನಮ್ಮ ಪೇಪರ್ಸ್ನೆಲ್ಲ ನೋಡಿದ್ರು. ಆಲ್ are good people, ನೀವೆಲ್ಲ ಬರ್ಬೋದು. ನಾನು ಹಿಂದೆ ಹೋಗಿದ್ನಲ್ಲ ಗಾಂಧಾರ ಇರುವಂತ ದೇಶ, ಆ, ನಮ್ಮವ್ರಿದ್ರಲ್ಲ ಆ ದೇಶ, ಆ ದೇಶಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಷ್ಟ ಅನ್ನಿಸ್ತಾ ಇದೆ. ಬಟ್ ಪರವಾಗಿಲ್ಲ, ಹೆಂಗೋ go with flow. Welcome to South Sudan, hundred percent safe.
I'm joking.
ನಾನು ಯಾವ್ದೋ ಆಫ್ರಿಕನ್ ಆರ್ಕೆಸ್ಟ್ರಾ ನಡೀತಾ ಇದೆ ಅಂತ ಅನ್ಕೊಂಡೆ, ಆದ್ರೆ ಇಲ್ಲಿ ಮಯ ಮಯ ಅಂತ ಒಂದ್ ಫೋನ್ ಕಂಪ್ನಿ ಅಂತೆ, ಅದ್ರದ್ದು ಅಡ್ವರ್ಟೈಸ್ಮೆಂಟ್ ನಡೀತಾ ಇದೆ ಭರ್ಜರಿಯಾಗಿ.
Muy, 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 muy.